ಇಲ್ವಾ ಅವರು? ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ ಸರ್.
ನಾವು ಶ್ರೀನಿವಾಸ್ ಅಂತ, ಇವರು ನನ್ನ ಮಗ ದರ್ಶನ್ ಅಂತ, ಇವರು ನಮ್ಮ ಅಣ್ಣನವರು ರುದ್ರೇಗೌಡರು ಅಂತ, ಅವರು ರಾಜೇಶ್ ಅಂತ.
ಓಕೆ. ಹಾಂ. ಹ್ಞೂ ಹ್ಞೂ
ಬಂಡಳ್ಳಿ, ಸಾಲಿಗ್ರಾಮ ತಾಲೂಕು, ಮೈಸೂರು ಡಿಸ್ಟಿಕ್.
ಬಂಡಳ್ಳಿ, ಹ್ಞೂ ಸರ್ ಏನು ರೈಟ್ ಎತ್ತುಗಳಿದು?
ಇದು ಎಂಟು ಲಕ್ಷ ರೂಪಾಯಿ.
ಎಂಟು ಲಕ್ಷ ರೂಪಾಯಿ.
ಹೌದು.
ಇಲ್ಲಿ ನೀವೇ ಸಾಕಿರೋದು ಅಥವಾ ತಂದಿದ್ದ?
ಇಲ್ಲ, ನಾನೇ ಸಾಕಿರೋ, ಚಿಕ್ಕದಿಂದ ಸಾಕ ಬಂದಿರುವಂಥದ್ದು.
ಸಾಕು ಬಂದಿರೋದು.
ಹೌದು.
ಅಲ್ಲೂ ಸರ್?
ಅಲ್ಲೂ ಈಗ ನಾಲ್ಕಲ್ಲಿಂದ ಆರನೇ ಹಲ್ಲಿಗೆ ಬಿದ್ದಿರುವಂಥದ್ದು.
ನಾಲ್ಕರಿಂದ ಆರನೇ ಅಲ್ಲು.
ಆರನೇ ಹಲ್ಲು.
ಸರ್ ಕೆಲಸ ಎಲ್ಲ ಮಾಡ್ತಿದ್ರಿ ಅದರಲ್ಲಿ?
ಹೌದು ಹೌದು, ಕೆಲಸ ಎಲ್ಲ ಮಾಡಿದ್ವಿ.
ಗಾಡಿ ಗಿಡಿ ಎಲ್ಲ ಹೊಡಿತೀರಿ? ಉಳ್ಮೆಲ್ಲ
ಗಾಡಿ, ಉಳುಮೆ, ಬೇಸಾಯ, ಕುಂಟೆ, ರಂಟೆ ಎಲ್ಲನೂ ಮಾಡಿದ್ದೀವಿ.
ಎಲ್ಲನೂ ಮಾಡಿದ್ದೀರಿ.
ನಾವು ರೈತರು ಸರ್.
ರೈಟ್.
ರೈತರಾದ್ಮೇಲೆ ನಾವು ಎಲ್ಲ ಬೇಸಾಯಗಳನ್ನ, ವ್ಯವಸಾಯಗಳನ್ನ ಮಾಡೋದಕ್ಕೋಸ್ಕರಲೇ ಈ ಬಸವಣ್ಣಗಳನ್ನ ಕಟ್ಟುವಂಥದ್ದು.
ಹ್ಞೂ ಸರ್ ಈಗ ಎಂಟು ಲಕ್ಷ ರೂಪಾಯಿ ಬೆಲೆ ಹೇಳ್ತಿದ್ದೀರಾ, ಏನು ಅದು ಕ್ವಾಲಿಟಿ ಏನು ಎಂಟು ಲಕ್ಷಕ್ಕೆ ಅಂದರೆ ಏನೇನು?
ಹೌದು. ಎಂಟು ಲಕ್ಷಕ್ಕೆ ಅರ್ಹತೆ ಏನು ಅಂದ್ರೆ ಇದರಿಂದ ಬಣ್ಣ, ಮತ್ತೆ ಈ ಮುಖದ ಅರ ಅಂದ, ಆಯ್ತಾ, ಈಗ ಕೊಂಬುಗಳು ಸಲಾಗಿರೋಂಥ, ಮತ್ತೆ ಈ ದೇಹದ ಮೈಮಾಟದ ಕಾಲುಗಳು, ಪಾದಗಳು, ಅರ್ಥ ಆಯ್ತಾ, ಇದರಿಂದ ಶರೀರದ ಉದ್ದಪ್ಪನ್ನ, ಮತ್ತೆ ಇದ್ರದ ತೀಕ್ಷ್ಣವಾದ ನೋಟುಗಳು, ಅರ್ಥ ಆಯ್ತಾ, ಇದೆಲ್ಲ ಸೇರಿದ್ರೆ ಮಾತ್ರ ಎಲ್ಲ ಉತ್ತಮವಾದ ಕ್ವಾಲಿಟಿ ಗುಣ ಇದ್ದ ಹೊಂದಿದ್ರೆ ಮಾತ್ರ ಅದಕ್ಕೆ ಉತ್ತಮವಾದ ಬೆಲೆ ಕೊಡುವಂಥದ್ದು.
ಹಾಂ ಓಕೆ. ಹ್ಞೂ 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 ಸರಿ, ಜಾತ್ರೆಯಲ್ಲಿ ಕೇಳಿದಾರಾ ಇದನ್ನ?
ಹೌದು, ಕೇಳಿದ್ದಾರೆ.
ಎಷ್ಟು ಕೇಳಿದಾರೆ ಸರ್?
ಐದು ಲಕ್ಷದ ಅರವತ್ತು ಸಾವಿರಕ್ಕೆ ಕೇಳಿದ್ದಾರೆ, ನಾವು ಕೊಟ್ಟಿಲ್ಲ.
ಓಕೆ, ಕೊಟ್ಟಿಲ್ಲ.
ಹೌದು.
ಏನು ಕೊಟ್ಬಿಡ್ತೀರಾ ಇಟ್ಕೊಳ್ತೀರಾ ನೀವು?
ಇಲ್ಲ, ನಮಗೆ ನಿಖರವಾದ ಬೆಲೆ ಬಂದ್ರೆ ಮಾತ್ರ ಕೊಡುವಂಥದ್ದು, ಇಲ್ಲ ಅಂದ್ರೆ ನಾವು ಇನ್ನೂ ಪ್ರೀತಿಯಿಂದ ಸಾಕುವಂಥದ್ದು.
ಓಕೆ, ಸಾಕ್ತಿದ್ದೀರಿ.
ಇದೆಲ್ಲ ಮನೆ ಮಕ್ಕಳ ತರ ಸಾಕಿದೀವಿ.
ಓಕೆ
ಇದನ್ನ ಬಿಟ್ಕೊಡೋದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೂ ಅವಕಾಶ ಆಯ್ತಾ ಇಲ್ಲ.
ಓಕೆ ಸರ್ ಹೆಂಗೆ ಜಾತ್ರೆ ಈ ವರ್ಷ?
ಹಾ, ಪರವಾಗಿಲ್ಲ, ಚೆನ್ನಾಗಿದೆ. ಉತ್ತಮವಾದ ಜನಗಳು, ಉತ್ತಮವಾದ ರಾಸುಗಳು, ಎತ್ತುಗಳನ್ನ ತಂದಿದ್ದಾರೆ.
ಹ್ಞೂ
ಉತ್ತಮವಾಗಿ ವ್ಯವಹಾರ ಸುಧಾ ನಡೀತಾ ಇದೆ.
ಹ್ಞೂ
ಎರಡು ವರ್ಷದಿಂದ ಕೊರೋನಾ ಟೈಮು ಅಂತ, ಕೋವಿಡ್ ಟೈಮು ಅಂತ ಕಟ್ಟೋದಕ್ಕೆ ಆಗಿದ್ದಿಲ್ಲ. ಈಗ ಜನಗಳು ಅತ್ಯಂತ ಉತ್ತಮವಾಗಿ ರಾಸುಗಳನ್ನ ತಂದಿದ್ದಾರೆ, ದನಕರುಗಳನ್ನ. ಉತ್ತಮವಾಗಿ ವ್ಯಾಪಾರನೂ ಆಗ್ತದೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಹ್ಞೂ ಸರ್ ಎಷ್ಟು ಜೊತೆ ಕಟ್ಟಿದ್ದೀರಿ ಈಗ ನೀವು ಜನದಲ್ಲಿ?
ಈಗ ನಾವಿಲ್ಲಿ ಮೂರುವರೆ ಜೊತೆ ಕಟ್ಟಿದ್ದೀವಿ.
ಮೂರುವರೆ ಜೊತೆ ಒಂಟಿ.
ಹಾ, ಮೂರು ಜೊತೆ ಒಂದು ಒಂಟಿ. ಹೌದು.
ಓಕೆ ಸರ್ ಬೇರೆ ಎಲ್ಲ ಏನು ರೇಟ್ ಇದೆ ನಿಮ್ಮ ಹತ್ರ? ಅಂದರೆ ಏನು ರೇಟ್ ಎತ್ತುಗಳು ಕಟ್ಟಿದ್ದೀರಿ?
ನಾಲ್ಕು ಜೊತೆ ನಾಲ್ಕು ಲಕ್ಷ ರೂಪಾಯಿಂದು.
ನಾಲ್ಕು ಲಕ್ಷ ರೂಪಾಯಿ.
ಹಾಂ, ಒಂದು ಒಂಟಿ ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಓಕೆ. ಹಾಂ ಬನ್ನಿ ಸರ್ ನೋಡುವ.
ಹಾಂ, ಬನ್ನಿ.
ಓಕೆ ಸರ್ ಇದು ನಾಲ್ಕು ಲಕ್ಷ ರೂಪಾಯಿನಾ?
ಹೌದು, ಇದು ನಾಲ್ಕು ಲಕ್ಷ. ಐ ಏ ಬರ ಇದು ಇವು ನಾ ಇವು ನಾಲ್ಕರಿಂದ ಆರಲ್ಲಿ ಬಿದ್ದಿದೆ.
ಏ ಅಲ್ಲಿ ಸರ್ ಇವು ನಾಲ್ಕರಿಂದ ಆರಲ್ಲು.
ಆರಲ್ಲಿ.
ಓಕೆ, ಇವು ಕೆಲಸ ಎಲ್ಲ ಮಾಡ್ತಿದ್ದೀರಾ?
ಹೌದು, ಎಲ್ಲ ಕೆಲಸ ಮಾಡಿದ್ದೀವಿ.
ಓಕೆ, ಈಗ ನೀವು ಇದಕ್ಕೆ ನಾಲ್ಕು ಎಷ್ಟು ರೇಟ್ ಏನು ಹೇಳ್ತೀರಿ ಇದಕ್ಕೆ?
ನಾಲ್ಕು ಲಕ್ಷ.
ನಾಲ್ಕು ಲಕ್ಷ.
ನಾಲ್ಕು ಲಕ್ಷ.
ಓಕೆ, ಇವೇನು ನೀವು ಸಾಕಿರವ ತಂದಿರವ?
ಇಲ್ಲ, ಇವು ಸಾಕಿರೋದೆ, ನಾವು ಮನೇಲಿ ಸಾಕಿರೋದು. ಹಾ, ಮನೇಲಿ ಸಾಕಿ ತಂದಿರೋದು, ಸಣ್ಣ ಕರುಗಳಲ್ಲಿ ತಂದು ಸಾಕಿರೋದು.
ಮನೇಲೆ ಸಾಕಿರೋದು. ಹ್ಞೂ
ಇದು ತಂದಿರೋದು ನಾವು ಮೈಸೂರು ಪಕ್ಕ.
ಎಲ್ಲಿಂದ ತಂದಿದ್ದು? ಮೈಸೂರು ಪಕ್ಕ.
ಪಕ್ಕ.
ಏ, ಹಳ್ಳಿ ಮೇಲೆ ತಂದಿದ್ದು?
ಪಾಂಡು ಪಾಂಡು ಪಾಂಡವಪುರ.
ಪಾಂಡವಪುರ. ಓಕೆ. ಏನು ರೇಟ್ ಬಿತ್ತು ನಿಮಗೆ?
ನಮಗೆ ಮೂರು ಲಕ್ಷದ ನಲ್ವತ್ತು ಸಾವಿರ.
ಮೂರು ಲಕ್ಷದ ನಲವತ್ತು ಸಾವಿರ.
ನಲ್ವತ್ತು ಸಾವಿರ. ಈಗ ನಾಲ್ಕು ಲಕ್ಷ ಬೆಲೆ ಹೇಳ್ತಾ ಇದ್ದೀವಿ.
ಇವಾಗ ನಾ ಈಗ ನಾಲ್ಕು ಲಕ್ಷ ಬೆಲೆ ಹೇಳ್ತಿದ್ದೀರಾ.
ಈಗ ನಾಲ್ಕು ಲಕ್ಷ ಬೆಲೆ ಹೇಳ್ತಾ ಇದ್ದೀವಿ.
ಓಕೆ. ಎಷ್ಟು ದಿನ ಆಯ್ತು ತಂದು?
ಏನು ಸರ್?
ತೊಗೊಂಡು ಎಷ್ಟು ದಿನ ಆಯಿತು ಅಂತ?
ಈಗ ಒಂದು ಒಂದು ಕಾಲು ತಿಂಗಳಾಯಿತು.
ಒಂದು ಕಾಲು ತಿಂಗಳು.
ಹಾಂ ಹೌದು, ಕೇಳಿದ್ದಾರೆ.
ಕೇಳಿದಾರೆ ಇವನು? ಓಕೆ. ಏನು ರೇಟಿಗೆ?
ಒಂದು ಐದು ಸಾವಿರ ಲಾಭ ಕೇಳಿದ್ರೆ ಮೂರು ನಲ್ವತ್ತು ನಲ್ವತ್ತೈದಕ್ಕೆ.
ಓಕೆ, ಕೊಟ್ಟಿಲ್ಲ.
ನಾವು ಅಷ್ಟಕ್ಕೆಲ್ಲ ಕೊಡಲ್ಲ. ಹ್ಞೂ
ಓಕೆ ಸರ್. ಇವು ಕೆಲಸ ಎಲ್ಲ ಮಾಡಿದ್ದಾವೆ.
ಹೌದೌದು, ಕೆಲಸ ಮಾಡಿ ನೋಡೇ ತಂದಿರೋದು.
ಓಕೆ, ಬನ್ನಿ ಸರ್, ಒಂಟಿ ನೋಡುವ.
ಸರಿ.
ಸರಿ, ಒಂಟಿನ ಇದು?
ಹೌದು, ಒಂಟಿ ಸರ್.
ಏನು ರೇಟ್ ಹೇಳ್ತೀರಿ ಇದಕ್ಕೆ?
ಇದು ಎರಡು ಲಕ್ಷದ ಅರವತ್ತು ಸಾವಿರ.
ಎರಡು ಲಕ್ಷದ ಅರವತ್ತು ಸಾವಿರ.
ಅರವತ್ತು ಸಾವಿರ.
ಏನು ಕೂಟ ಏನು ಸಿಕ್ಕಿದೆಯಾ ಇಲ್ಲ ಇದಕ್ಕೆ?
ಇಲ್ಲ, ಇದು ಕೂಟನೇ ಇಲ್ಲ ಸರ್. ಘಾಟಿ ಜಾತ್ರೆ ಎಲ್ಲ ಬಳಸಿದ್ವಿ, ಕೂಟನೇ ಇಲ್ಲ ಇದಕ್ಕೆ.
ಘಾಟಿ ಎಲ್ಲ ಸಿಕ್ಕಿಲ್ಲ ಅಲ್ಲೂ?
ಹಾಂ, ಘಾಟಿಲೂ ಘಾಟಿ ಜಾತ್ರೆಲಿ ಹೋಗಿದ್ದು ಬಂದು ಮೊನ್ನೆ, ಅಲ್ಲೂ ಕೂಟ ಇಲ್ಲ.
ಓಕೆ. ಹಾಂ ಹಾಂ. ಅಲ್ಲೂ ಸರ್ ಇದಕ್ಕೆ?
ಇದು ಆರಲ್ಲು ನೋಡಿ ಇಲ್ಲಿ.
ಆರಲ್ಲು.
ಈಗ ಆರಲ್ಲಿಗೆ ಬಿದ್ದಿರುವಂಥದ್ದು, ಇನ್ನೂ ಸಾಮಾನ್ಯ ಆಗಿಲ್ಲ ನೋಡಿ.
ಹಾಂ ಹಾಂ. ಸರ್, ಇದು ಅವಾಗಲಿಂದ ಒಂಟಿನ ಅಥವಾ ಇವಾಗ ಒಂಟಿ ಆಗಿರೋದಾ?
ಇಲ್ಲ, ಇವಾಗ ಒಂಟಿ ಆಗಿರೋದು.
ಅದು
ಅದು ಒಂಟಿ ಕೊಟ್ಬಿಟ್ಟು ಇದ್ರ ಜೊತೆ.
ಕೊಟ್ಬಿಟ್ರಾ?
ಹೌದು.
ಓಕೆ. ಏನು ರೇಟ್ ಹೇಳ್ತೀರಿ ಇದಕ್ಕೆ?
ಇದು ಎರಡು ಲಕ್ಷದ ಅರವತ್ತು ಸಾವಿರ.
ಎರಡು ಲಕ್ಷದ ಅರವತ್ತು ಸಾವಿರ.
ಹ್ಞೂ, ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೇಳಿದರೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ. ಕೊಟ್ಟಿಲ್ಲ. ಓಕೆ ಸರ್, ಇದು
ಇದು ಮಾತಾಡಪ್ಪ.
ಒಂದು ನಲವತ್ತೈದು ಹೇಳ್ತಾರೆ.
ಒಂದು ನಲವತ್ತೈದು.
ನಲವತ್ತೈದು.
ಅಲ್ಲೂ ಆರರಲ್ಲು.
ಅಲ್ಲೂ ಆರ್ ಆರ್ ಅಲ್ಲ.
ಕೆಲಸ ಮಾಡಿಸಿದ್ದೀರಿ?
ಕೆಲಸ ಮಾಡಿದ್ದೀವಿ, ಗಾಡಿ ಕೆಲಸ, ಹುಳ ಕೆಲಸ ಎಲ್ಲ.
ಹ್ಞೂ. ಬಂದರೆ ಕೊಟ್ಬಿಡ್ತೀರಿ?
ನಾವು ಬಂದರೆ ಕೊಡ್ತೀವಿ.
ಹ್ಞೂ. ಸರ್, ಎಷ್ಟು ದಿನ ಜಾತ್ರೆಲಿ ಇರುತ್ತೆ?
ಇನ್ನು ಮೂರು ದಿನ ಇರುತ್ತೆ.
ಮೂರು ದಿನ ಇರುತ್ತೆ.
ಶನಿವಾರದಿಂದ ಭಾನುವಾರದ ಗಂಟಲು ಇರುತ್ತೆ.
ಓಕೆ.
ಹ್ಞೂ
ನಿಮಗೆ ಜಾತ್ರೆ ಅಂದರೆ ಜೋರ ಕಟ್ಟಿದೆ ಈ ವರ್ಷ?
ಹಾಂ, ಜೋರ ಕಟ್ಟಿದೆ, ಉತ್ತಮವಾಗಿ ವ್ಯಾಪಾರವೂ ನಡೀತಾ ಐತೆ.
Okay sir.
ಹೌದು.
Okay, thank you sir.
ಹಾಂ, thank you sir. ನಮಸ್ತೆ.
ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಹಂಗೆ.
Nine one six four two zero nine two one six.
ಇನ್ನೊಂದ್ಸತಿ ಹೇಳ್ಬಿಡಿ.
Nine one six four two zero nine two one six.
ನಿಮ್ಮ ಹೆಸರು, ಊರು ಇನ್ನೊಂದ್ಸತಿ.
Srinivas Bandalli, Saligrama taluk, Mysuru ಜಿಲ್ಲೆ.
ಇವಾಗಿರೋದು ಚುಂಚನಕಟ್ಟೆ.
ಇವಾಗ ಚುಂಚನಕಟ್ಟೆ ಜಾತ್ರೆ.
ಸರಿ.
ಹಾಂ,
ಆ ಕಡೆ
ಅಲ್ಲೋ
ಆರಲ್ಲ.
ಏನು ರೇಟು?
ಏಳು ಕಾಲ.
ಬನ್ನಿ ಬನ್ನಿ.
ಆ ಕಡೆಯಿಂದ ಬನ್ನಿ. ಅಲ್ಲಿ ಬೋಲ್ಡಿ.